ಪತನ ಪ್ರಾರಂಭ. ನಾನ್ ಸರಿ, ನಾನು ಒಳ್ಳೆಯವನು, ನಾನು ಒಳ್ಳೆಯವನು ಅನ್ನುವಂಥ ರೋಗ ಈ ಜಗತ್ತನ್ನೇ ಕಾಡ್ತಾ ಕೂತದೆ ಇವಾಗ. ನಾನು ಮಾಡಿದ್ದೇ ಸರಿ, ನಾನು ಹೇಳಿದ್ದೇ ಸರಿ, ನಿಮ್ಗೆ ಯಾರಿಗೂ ಏನು ಗೊತ್ತಾಗಲ್ಲ ಅಂತೀವಲ್ಲ, ಆಲೋಚಿಸ್ಬೇಕು. ತನ್ನ ಮಗ ಪ್ರಹ್ಲಾದ ಹೇಳದ ಬುದ್ಧಿ ಕೇಳಿದ್ರೆ ಹಿರಣ್ಯಕಶ್ಯಪ ಉಳ್ಕತ್ತಿದ್ದ. ತಮ್ಮ ವಿಭೀಷಣ ಹೇಳದ ಮಾತು ಕೇಳಿದ್ರೆ ರಾವಣ ಉಳ್ಕತ್ತಿದ್ದ. ಸಾಕ್ಷಾತ್ ಕೃಷ್ಣ ಬಂದು ತುಂಬಿದ ಸಭೆಯಲ್ಲಿ ಹೇಳಿದ ಮಾತು ಕೇಳಿದ್ರೆ ದುರ್ಯೋಧನ ಚೆನ್ನಾಗಿರ್ತಿದ್ದ. ಮಗನಾಗ ಹುಟ್ಟಿ ನೀನ್ ನನಗೆ ಬುದ್ಧಿ ಹೇಳ್ತೀಯ ಅಂದ ಕಶ್ಯಪ. ನೀನ್ ನನ್ನ ತಮ್ಮ, ನೀನೇ ನನಗೆ ಹೇಳೋದು ಅಂತ ಒದ್ದು ಹೊರಗಾಗ್ತ ರಾವಣ. ಸಂಧಾನ ಮಾಡೋಕ್ ಬಂದ ಕೃಷ್ಣನ ಕಟಾಕು ಕೊರಟ ದುರ್ಯೋಧನ. ಅದಕ್ಕೆ ಏನೀ ನೀತಿ ಹೇಳ್ತದೆ ಅಂದ್ರೆ, ಒಳ್ಳೇದನ್ನ ಒಂದು ಮಗು ಹೇಳಿದ್ರು ಕೇಳುವ. ನಾವೇನ್ ದೊಡ್ಡವರಲ್ಲ. ಸರ್ವಜ್ಞನೆಂಬುವನು ಗರ್ವದಿಂದಾದವನೇ, ಸರ್ವಳೊಂದೊಂದು ವಿದ್ಯೆಯ ನುಡಿಗಲಿತು ವಿದ್ಯೆಯ ಪರ್ವತವೇ ಆದ ಸರ್ವಜ್ಞ. ಸರ್ವರಳೊಂದೊಂದು ಅಂದ್ರೆ ಅವರಿವರನ್ನು ಮಾತು ಕೇಳಿ ನಾನೆಲ್ಲ ಕ್ರೋಢೀಕರಿಸಿ ನಿಮ್ಮ ಮುಂದೆ ಹೇಳ್ತೀನಿ. ನಾವೇನ್ ದೊಡ್ಡವರಲ್ಲ. ಎಲ್ಲೋ ಕೇಳಿದ ಮಾತು, ಎಲ್ಲೋ ಓದಿದ ಮಾತು, ಎಲ್ಲೋ ನೋಡಿದ ಘಟನೆ, ಇವೆಲ್ಲವನ್ನು ಕಟ್ಟಿ ಒಂದು ಕತೆ ಕಟ್ಟಿ ಅದನ್ನ ಈ ಸಮಾಜಕ್ಕೆ ಕೊಡ್ತಾ ಒಂದಷ್ಟಾರು ಪರಿವರ್ತನೆ ಆಗಲಿ ಅಂತ ನಮ್ಮ ಪ್ರಯತ್ನ. ಇತ್ತೀಚೆಗೊಂದು ಟ್ರೆಂಡ್ ಶುರುವಾಗದು. ನನ್ನ ಧ್ವನಿ ಇಟ್ಕೊಂಡು ಕೆಲವು ರೀಲ್ಸ್ ಎಲ್ಲ ಮಾಡ್ತಾರೆ ಹುಡುಗರು, ತುಂಬಾ ಚೆನ್ನಾಗಿ ಮಾಡ್ತಾರೆ. ಅದು ಒಳ್ಳೆ ಸಂದೇಶನೇ ಅವೆಲ್ಲ. ನಾನು ನಂಬಿಕೆ ಉಳ್ಳವರು, ನಾವು ಮೂಢನಂಬಿಕೆಯವರಂತೂ ಖಂಡಿತ ಅಲ್ಲ, ನಂಬಿಕೆ ಉಳ್ಳವರು. ಈ ಜೀವನದ ಬಗ್ಗೆ, ಒಂದು ಪ್ರಕೃತಿಯ ಬಗ್ಗೆ, ಒಂದು ಅದೃಶ್ಯ ಶಕ್ತಿ ಬಗ್ಗೆ ನಮ್ಗೆ ನಂಬಿಕೆ ಇದೆ. ಆ ಮೂಲಕ ಒಂದಷ್ಟು ಏನಾದರೂ ಪರಿವರ್ತನೆ ಆಗಲಿ ಎಂದು ಪ್ರಯತ್ನ ಮಾಡ್ತೇವೆ. ಆದ್ರಿಂದ ಆ ಧ್ವನಿಯನ್ನು ಬಳಸ್ಕೊಂಡು ರೀಲ್ಸ್ ಮಾಡಿರ್ತಕ್ಕಂಥ ಎಲ್ಲ ಯುವಕರಿಗೂ ಒಳ್ಳೇದಾಗಲಿ. ಆ ಸಂದೇಶ ಮತ್ತಷ್ಟು ಚೆನ್ನಾಗಿ ಮುಟ್ಟಿಸಿದ್ದಾರೆ ಅವರು. ಆ ಎಲ್ಲ ಯುವಕರಿಗೂ ಕೂಡ ನಾನು ಕೃತಜ್ಞನಾಗಿದ್ದೇನೆ. ಒಳ್ಳೇದಾಗಲಿ. ಎಲ್ಲ ನನ್ನ ಸ್ವಂತವಾಗಿ ರಚಿಸಿದಂಥವಲ್ಲ, ಕೆಲವು ಇರ್ಬೋದಷ್ಟೇ. ಕೆಲವೆಲ್ಲ ಹಿರಿಯ ಹರಿಕಥಾ ವಿದ್ವಾನ್ ಗುರುರಾಜ ನಾಡೂರವರು, ಅಚ್ಯುತದಾಸರು, ಕೇಶವದಾಸರು, ಹಲವಾರು ಹರಿದಾಸರ ಕೆಲವು ಮಾತುಗಳು ಕೂಡ ಅಲ್ಲಿದ್ದಾವೆ. ಸ್ವಲ್ಪ ಗ್ರಾಮೀಣ ಪ್ರದೇಶಕ್ಕೆ ಬಳಸಿ ನಾನು ಹೇಳಿದ್ದೇನೆ. ಆದ್ರಿಂದ ಆ ಎಲ್ಲ ಹಿರಿಯರ ಪ್ರಾಜ್ಞರ ಶ್ರೀರಕ್ಷೆ ನನ್ನ ಮೇಲಿರಲಿ. ಆ ರೀಲ್ಸ್ಗಳು ಮಾಡ್ತಿರ್ತಕ್ಕಂಥ ಹುಡುಗರ ಮೇಲೆ ನಿಮ್ಮೆಲ್ಲ ಆಶೀರ್ವಾದ ಇರಲಿ. ಎಲ್ರಿಗೂ ಒಳ್ಳೇದಾಗ್ಲಿ. ಬಂಡೂರ ಸಿರಿದೇವತೆ ತಾಯಿ.
ನಮ್ಮ ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕು ಹುಲಿಯೂರು ದುರ್ಗ ಹೋಬಳಿಯ ಬಂಡಿಹಳ್ಳಿಯ ಮಾರಮ್ಮ ಪಾರ್ವತಿ ದೇವಿ ಅಮ್ಮನವರ ಸನ್ನಿಧಾನ. ಸನ್ನಿಧಾನಕ್ಕೆ ಬಂದಾಗ ನಿಧಾನ ಇದ್ರೆ, ಪೂಜೆ ಮಾಡಿಸುವಾಗ ಸಮಾಧಾನ ಇದ್ರೆ, ಸ್ವಲ್ಪ ಮಾತುಕತೆಯಲ್ಲಿ ವ್ಯವಧಾನ ಇದ್ರೆ ಕೊನೆಯಲ್ಲಿ ಅಮ್ಮನ ವರದಾನ ಖಂಡಿತ ಸಿಗತ್ತೆ. ಅದಕ್ಕೆ ತಾಳ್ಮೆಯಿಂದ ಕುಳಿತುಕೊಳ್ಳಿ. ಭಕ್ತಿಯನ್ನು ಬರ್ತಾ ಇದ್ದೀರಿ, ಪೂಜಾ ಸಾಮಗ್ರಿಗಳನ್ನು ತರ್ತಾ ಇದ್ದೀರಿ, ಅಮ್ಮನಿಗೆ ಅರ್ಪಣೆ ಮಾಡ್ತಾ ಇದ್ದೀರಿ. ಹನುಮಂತ ದೇವರ ನೂತನ ವಿಗ್ರಹ ಪ್ರತಿಷ್ಠಾಪನೆ ಕಾರ್ಯಕ್ರಮ ಬಂಡಿಹಳ್ಳಿ ನಡೀತಾ ಇದೆ. ಭಗವಂತನ ಕಣ್ತುಂಬಿಕೊಳ್ಳುವ ಸೌಭಾಗ್ಯ, ಒಂದು ಕಡೆ ಪ್ರಸಾದ ವಿತರಣೆ, ಮಗದೊಂದು ಕಡೆ ನಮ್ಮ ತಂಡದ ಭಕ್ತಿಗೀತೆಗಳ ಕಾರ್ಯಕ್ರಮ. ಆ ಶ್ರೀದೇವಿ ಬಂಡಳ್ಳಿ ಅಮ್ಮನನ್ನ ಭಕ್ತಿಯಿಂದ ಧ್ಯಾನ ಮಾಡು. ಹತ್ತೂರ ಕಾಯುವ ಸಿರಿದೇವಿ ಬಂಡಿಹಳ್ಳಿ ಮಾರಮ್ಮ, ಮುತ್ತೈದೆ ಭಾಗ್ಯ ಕೊಡುವ ಮಮತಾಮಯಿ ಪಾರ್ವತೀ ದೇವಿ. ಹತ್ತೂರ ಕಾಯುವ ಸಿರಿದೇವಿ ಮುತ್ತೈದೆ ಭಾಗ್ಯವ ಕೊಡು ಮಾತೆ. ಹತ್ತೂರ ಕಾಯುವ ಸಿರಿದೇವಿ ಮುತ್ತೈದೆ ಭಾಗ್ಯವ ಕೊಡು ಮಾತೆ. ಮಾರಮ್ಮ ನನ್ನಮ್ಮ ಅಮ್ಮ ಬಂಡಿ ಹಳ್ಳಿಯಮ್ಮ, ಮಾರಮ್ಮ ನನ್ನಮ್ಮ ಅಮ್ಮ ಬಂಡಳ್ಳಿ ಮಾರಮ್ಮ. ಹತ್ತೂರ ಕಾಯುವ ಸಿರಿದೇವಿ ಮುತ್ತೈದೆ ಭಾಗ್ಯವ ಕೊಡು ಮಾತೆ. ನನ್ನಮ್ಮ ಬಾರಮ್ಮ ಬಂಡಳ್ಳಿ ಮಾರಮ್ಮ. ಕಣ್ಣೀರ ಇಟ್ಟರೆ ಕರಗುವಳು ಕರುಣಾಮಯಿ ನನ್ನ ಮಾರವ್ವ. ಕಣ್ಣೀರ ಇಟ್ಟರೆ ಕರಗುವಳು ಕರುಣಾಮಯಿ ನನ್ನ ಮಾರವ್ವ. ಕಂಕಣ ಭಾಗ್ಯವ ಕೊಡುವವಳು, ಕಂಕಣ ಭಾಗ್ಯವ ಕೊಡುವವಳು, ಸಂತಾನ ಭಾಗ್ಯವ ಕರುಣಿಸುವ, ಕಂಕಣ ಭಾಗ್ಯವ ಕೊಡುವವಳು, ಸಂತಾನ ಭಾಗ್ಯವ ಕರುಣಿಸುವ. ಹತ್ತೂರ ಕಾಯುವ ಸಿರಿದೇವಿ ಮುತ್ತೈದ ಭಾಗ್ಯವ ಕೊಡು ಮಾತೆ.
ಅಮ್ಮ ನನ್ನಮ್ಮ ಬಂಡಳ್ಳಿ ಮಾರಮ್ಮ. ಕೊಂಡದ ಮ್ಯಾಲೆ ವಾಲಾಡಿ ಬರುವಳು ಕಿಡುಗಣ್ಣಿ, ಕೊಂಡದ ಮ್ಯಾಲೆ ವಾಲಾಡಿ ಬರುವಳು ಕಿಡುಗಣ್ಣಿ, ದುಷ್ಟರ ಕಂಡರೆ ಬಿಡಲಿಲ್ಲ, ಶಿಷ್ಟರ ಕಾಪಾಡಿದಳಲ್ಲ, ದುಷ್ಟರ ಕಂಡರೆ ಬಿಡಲಿಲ್ಲ, ಶಿಷ್ಟರ ಕಾಪಾಡಿದಳಲ್ಲ, ಹತ್ತೂರ ಕಾಯುವ ಸಿರಿದೇವಿ ಮುತ್ತೈದೆ ಭಾಗ್ಯವ ಕೊಡು ಮಾತೆ ಅಮ್ಮ ನನ್ನಮ್ಮ ಬಂಡಳ್ಳಿ ಮಾರಮ್ಮ. ಎಲ್ಲಿ ಹೋದರು ತಾಯಿ ನಿನ್ನ ಧ್ಯಾನ ನನಗೆ, ದೇಶ ದೇಶವ ಸುತ್ತಿದರು ನಿನ್ನ ನಾಮಗತಿ ನನಗೆ, ಸಮುದ್ರದಾಚೆ ಸಾಗಿದರು ನಿನ್ನ ಸನ್ನಿಧಿಯ ಸ್ವರ್ಗ, ಅದಕ್ಕಾಗಿ ನನ್ನಮ್ಮ ಬೇಡುವೆನು ಮಾರಮ್ಮ. ಹತ್ತೂರ ಕಾಯುವ ಸಿರಿದೇವಿ ಮುತ್ತೈದೆ ಭಾಗ್ಯವ ಕೊಡು ಮಾತೆ ನನ್ನಮ್ಮ ಸಿರಿದೇವಿ ಬಂಡಳ್ಳಿ ಮಾರಮ್ಮ, ನನ್ನಮ್ಮ ಸಿರಿದೇವಿ ಬಂಡಳ್ಳಿ ಮಾರಮ್ಮ. ಹನುಮಾನ್ ಕಿ ಕೇವಲ ಮಹಾದೇಶ್ವರ ಸ್ವಾಮಿ ಪಾದ ಕಿ. ನಲ್ಮೆಯ ಭಕ್ತ ಮಹಾಶಯರೇ, ದೂರದ ಮಂಡ್ಯದಿಂದ ಈ ದಿವಸ ನಾವು ನಮ್ಮ ತುಮಕೂರು ಜಿಲ್ಲೆ ಪಾವಗಡ ತಾಲೂಕಿನ ಗುಂಡಾಲಹಳ್ಳಿಗೆ ಬಂದಿದ್ದೇವೆ. ಪಾವಗಡ ಅಂದರೆ ದ್ವಿಭಾಷಾ ಕೇಂದ್ರ, ಏಷ್ಯಾದಲ್ಲೇ ಎರಡನೆಯ ಸೌರ ವಿದ್ಯುತ್ ಘಟಕ ಪಾವಗಡದ ಶನೇಶ್ವರ ಪ್ರಸಿದ್ಧ. ಹಾಗೆ ಗುಂಡಾರ್ಲಹಳ್ಳಿ ಎಂದೆಂದೂ ಮರೆಯದಂಥ ಸತ್ಯನಾರಾಯಣ ಶಾಸ್ತ್ರಿಗಳು. ಸಾತ್ವಿಕವಾದ ಬದುಕು, ಸ್ವಚ್ಛತೆಯ ವೃತ್ತಿ, ವೃತ್ತಿಯಲ್ಲಿ ಪೌರೋಹಿತ್ಯ ಮಾಡಿದ್ರು ಕೂಡ ಇಡೀ ಪುರಕ್ಕೆ ಹಿತವನ್ನು ಬಯಸಿದ್ದಾರೆ ಅವರು. ಅವರು ಗತಿಸಿರ್ತಕ್ಕಂಥ ಪ್ರಯುಕ್ತವಾಗಿ ಅವ್ರಿಗೊಂದು ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಇಡೀ ಗುಂಡಾರ್ಲಹಳ್ಳಿಯ ಸಮಸ್ತ ಭಕ್ತ ಸಮೂಹ ತಾವೆಲ್ಲರೂ ಕೂಡ ಪ್ರೀತಿಯಿಂದ ಭಕ್ತಿಯಿಂದ ಆಯೋಜನೆ ಮಾಡಿದ್ದೀರಿ. ಪ್ರಾತಸ್ಮರಣೀಯರು ಅಂತ ಕರೀತೇವೆ. ಅಂದ್ರೆ ತಂಪೊತ್ತಿನ ಸಮಯದಲ್ಲಿ ನೆನೆಬೇಕಾದವರು ಅವರೆಲ್ಲ. ಸರ್ ಮಾತಾಡ್ತಾ ಒಂದು ಮಾತು ಹೇಳಿದ್ರು, ಯಾರು ಕೋಪ ಇದೆಯೋ ಹೃದಯ ನಿಷ್ಕಲ್ಮಶವಾಗಿರುತ್ತೆ, ಯಾರು ಬೇಗ ಕೋಪ ಮಾಡ್ಕೊಳ್ತಾರೋ ಅವ್ರ ಮನಸ್ಸು ಬಹಳ ಸ್ವಚ್ಛವಾಗಿರುತ್ತೆ ಅಂತ. ಹಾಗೆ ಸತ್ಯನಾರಾಯಣ ಶಾಸ್ತ್ರಿಯವರು ತಮ್ಮೆಲ್ಲರ ಪ್ರೀತಿ ಗಳಿಸಿದ್ದಾರೆ. ಖಂಡಿತ ಅವರೆಲ್ಲೂ ಹೋಗಿಲ್ಲ, ನಿಮ್ಮ ಜೊತೆ ಇದ್ದಾರೆ, ಎಲ್ಲರ ಕಣ್ಣುಗಳಲ್ಲಿ ಕಾಣ್ತಾ ಇದ್ದಾರೆ ಸತ್ಯನಾರಾಯಣ ಶಾಸ್ತ್ರಿಯವರು. ಅಂತ ಪುಣ್ಯಾತ್ಮನ ಸ್ಮರಿಸುವಂತ ಸೌಭಾಗ್ಯ ನಮ್ಮ ಪಾಲಿಗೆ, ಕೇಳುವಂತ ಸೌಭಾಗ್ಯ ನಿಮ್ಮ ಪಾಲಿಗೆ. ಇಡೀ ಕಾರ್ಯಕ್ರಮಕ್ಕೆ ನಿಂತು ದುಡಿದು ಇಡೀ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲ ಸೇವಾರ್ಥದಾರರಿಗೂ ಆ ಹನುಮನ ಕೃಪೆ, ವೀರಾಂಜನೇಯನ ಕೃಪೆ ಸದಾಕಾಲ ಇರಲಿ ಅಂತ ಹೇಳಿ ಬೇಡೋಣ. ಎಲ್ಲ ಬರ್ಬೇಕು, ಕೂತ್ಕೊಬೇಕಿಲ್ಲ. ಸ್ವಲ್ಪ ಅನುಮಾನ ಕೆಲವ್ರಿಗೆ, ಹೆಂಗಾಡ್ತಾನ ಯಪ್ಪ, ಹಂಗೆ ಹೊಂಟ ಬಿಡುಮ ಅಂತ. ಸುಮಾರು ಕತೆ ಮಾಡ್ತೀವಿ, ಬರ್ರಿ ಕೂತ್ಕೊಳ್ರಿ, ಅನುಮಾನ ಪಡಬೇಡ್ರಿ, ಬನ್ನಿ. ಹಂಗೆ ಅನುಮಾನ ಅವ್ರಿಗೆ, ಹೆಂಗಾಡ್ತಾನೆ ಹೆಂಗೆ ಹೊಟ್ಟೆ ಬಿಡುಮ ಅಂತ. ನಾನೇನಷ್ಟು ತೊಂದರೆ ಏನಿಲ್ಲ, ಪರವಾಗಿಲ್ಲ. ನೋಡಿ, ಆ ಮಕ್ಕಳ ಬಾಲ್ಕನಿಲೆಲ್ಲ ಕೂತ್ಕೊಂಡ್ಬಿಟ್ಟವ್ರು ಇವತ್ತು. ಸ್ವಲ್ಪ ಹುಷಾರ ಕೂತ್ಕೊಂಬೇಕು ಹಂಗೆ. ಸತ್ಯನಾರಾಯಣ ಸ್ವಾಮಿಯವರಿಗೆ ಆ ಸತ್ಯನಾರಾಯಣ ಸ್ವಾಮಿಯ ಸ್ಮರಣೆಯೊಂದಿಗೆ ಒಂದು ನಮನವನ್ನು ಅರ್ಪಣೆ ಮಾಡೋಣ. ಸತ್ಯನಾರಾಯಣ ಶಾಸ್ತ್ರಿಗಳೇ ನಮ್ಮನ್ನು ಕಾಪಾಡಬೇಕೀಗ. ಯಾಕೆ ಅಂದರೆ ಮನುಷ್ಯ ರೂಪ ಹೋಗಿ ಅವರಿಗೆ ದೈವ ರೂಪ ಬಂದಿದೆ ಈಗ. ಅವರೂ ದೇವರೇ. ಅದಕ್ಕೆ ದೀಪ ಹಚ್ಚಿದ್ದೀರಿ, ಫೋಟೋ ಇಟ್ಟಿದ್ದೀರಿ, ಪುಷ್ಪಾರ ಹಾಕಿದ್ದೀರಿ. ನೀವು ಮಾಡಿರುವಂಥ ಭಕ್ತಿ ನಿರ್ವಂಚನೆ ಇದು. ಒಬ್ಬ ವ್ಯಕ್ತಿ ಬದುಕಿದಾಗ ಸಹಾಯ ಮಾಡಿದರೆ ಎಲೆಕ್ಷನ್ ಅಂತ ಒಂದು ಓಟ್ ಹಾಕ್ತಾನೆ ಅಂತ ಲೆಕ್ಕ. ಆದ್ರೆ ಅವರಿಲ್ಲ ಇವಾಗ. ಆದರೂ ನೀವು ಅವ್ರ ಸೇವೆ ಮಾಡ್ತಿದ್ದೀರಿ ಅಂದ್ರೆ ಇದು ಸ್ವಾರ್ಥವಿಲ್ಲದ ಸೇವೆ, ನಿಸ್ವಾರ್ಥ ಸೇವೆ. ಎಲ್ರಿಗೂ ಒಳ್ಳೇದಾಗ್ಲಿ, ಕಾಪಾಡು ಶ್ರೀ ಸತ್ಯನಾರಾಯಣ. ಆ ಭಗವಂತನ ಭಕ್ತಿಯನ್ನು ಬೇಡೋಣ. ಸತ್ಯಾತ್ಮ ಸತ್ಯಕಾಮ ಸತ್ಯಪೂರ್ಣ ಸತ್ಯದೇವ ಸತ್ಯಾನಂದ ಕಾಪಾಡು ಶ್ರೀ ಸತ್ಯನಾರಾಯಣ, ಕಾಪಾಡು ಶ್ರೀ ಸತ್ಯನಾರಾಯಣ.
ಪನ್ನಗ ಶಯನ ಪಾವನ ಚರಣ, ಪನ್ನಗ ಶಯನ ಪಾವನ ಚರಣ, ನಂಬಿದೆಲ್ಲ ಕಾಪಾಡು ಶ್ರೀ ಸತ್ಯ ನಾರಾಯಣ, ನಾರಾಯಣ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀನಾರಾಯಣ. ಮನವೆಂಬ ಮಂಟಪ ಬೆಳಕಾಗಿದೆ, ಅನುಗಾಲ ಆನಂದ ತಾ ತುಂಬಿದೆ. ಮನವೆಂಬ ಮಂಟಪ ನೆಲೆಯಾಗಿದೆ, ಅನುಗಾಲ ಆನಂದ ತಾ ತುಂಬಿದೆ. ಗುಂಡಾರ್ಲ ಹಳ್ಳಿಯಲ್ಲಿ ನಿಮ್ಮ ನೆನಪು ಸತ್ಯನಾರಾಯಣ ಶಾಸ್ತ್ರಿಗಳೇ ಸದಾ ತುಂಬಿದೆ. ಕಾಪಾಡು ಶ್ರೀ ಸತ್ಯನಾರಾಯಣ, ಪನ್ನಗ ಶಯನ ಪಾವನ ಚರಣ, ಪನ್ನಗ ಶಯನ ಪಾವನ ಚರಣ, ನಂಬಿದೆಲ್ಲ ಕಾಪಾಡು ಶ್ರೀ ಸತ್ಯನಾರಾಯಣ, ನಾರಾಯಣ ಸತ್ಯನಾರಾಯಣ, ನಾರಾಯಣ ಸತ್ಯನಾರಾಯಣ. ಕಣ್ಣೀರ ಅಭಿಷೇಕನ ಮಾಡುವೆ, ಪ್ರಾಣದಾನಂದನ ನೀಡುವೆ. ಕಣ್ಣೀರ ಅಭಿಷೇಕನ ಮಾಡುವೆ ಶಾಸ್ತ್ರಿಗಳೇ ನಿಮ್ಮಯ ಪಾದಕ್ಕೆಂದು, ಎಂದೆಂದು ನೀವಿನ್ನು ಸ್ಥಿರವಾಗಿರಿ, ಗುಂಡಾರ್ಲ ಹಳ್ಳಿಯನ್ನು ಅರಸುತ್ತೀರಿ. ಕಾಪಾಡು ಶ್ರೀ ಸತ್ಯ ನಾರಾಯಣ, ಪನ್ನಗ ಶಯನ ಪಾವನ ಚರಣ, ಪನ್ನಗ ಶಯನ ಪಾವನ ಚರಣ, ನಂಬಿದೆಲ್ಲ ಕಾಪಾಡು ಶ್ರೀ ಸತ್ಯನಾರಾಯಣ, ನಾರಾಯಣ.
ಸತ್ಯನಾರಾಯಣ ನಾರಾಯಣ ಲಕ್ಷ್ಮೀನಾರಾಯಣ ನಾರಾಯಣ ಸತ್ಯನಾರಾಯಣ ನಾರಾಯಣ ಲಕ್ಷ್ಮೀನಾರಾಯಣ. ಚಪ್ಪಾಳೆ ಹೊಡಿಬೋದು, ತೊಂದರೆ ಚಪ್ಪಾಳೆ ಹೊಡಿಬೋದು. ಎಲ್ಲ ಮರ್ತು ಬಿಟ್ಟಿದ್ದೇವಲ್ಲ, ಚಪ್ಪಾಳೆ ಎಲ್ಲ ಹೊಡೆಯೋದು ಮರ್ತು ಬಿಟ್ಟು ವಾಕ್ ಮಾಡೋದು ಶುರು ಮಾಡಿವೆಲ್ಲರು. ಆರೋಗ್ಯ ಚೆನ್ನಾಗಿ ಇಟ್ಕೋಬೇಕಂತ ವಾಕಿಂಗ್ 100 ಹೆಜ್ಜೆ ನಡೆಯೋಕೆ ಸಮ 10 ಸಲ ಚಪ್ಪಾಳೆ ಹೊಡೆದ್ರೆ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಹಾಗೆ ಭಕ್ತಿಯಿಂದ ಪ್ರೀತಿಯಿಂದ ಸತ್ಯನಾರಾಯಣ ಶಾಸ್ತ್ರಿಯವರ ಶ್ರದ್ಧಾಂಜಲಿ ಕಾರ್ಯಕ್ರಮಕ್ಕೆ ನೀವು ಬಂದಿದ್ದೀರಿ. ಒಂದು ಒಳ್ಳೆಯ ಮನಸ್ಸು. ಸತ್ತ ಕೆಟ್ಟವರು ನೆನೆದರೆ ಒತ್ತಿರುವ ಪಾಪ ಪರಿಹಾರ. ಅವ್ರಿಗೀಗ ಆಶೀರ್ವಾದ ಮಾಡೋ ಶಕ್ತಿ ಇದೆ. ಬೈತಿದ್ರು ಅವಾಗ ಏನಾದ್ರು ಬೈತಿದ್ರೇನೋ ಸ್ವಚ್ಛವಾಗಿರ್ಬೇಕು ನೀವೆಲ್ಲ ಅಂತ. ಆದ್ರೆ ಈಗ ಹಂಗಲ್ಲ, ಅವರು ಆಶೀರ್ವಾದ ಮಾಡ್ತಾರೆ ನಿಮಗೆ, ಸದಾ ಆಶೀರ್ವಾದ ಮಾಡ್ತಾರೆ. ಹನುಮನ ಸೇವೆ 64 ವರ್ಷ ಮಾಡಿದ್ದಾರೆ ಸತತವಾಗಿ. ನಮ್ಮ ಆಯುಷ್ ಅಷ್ಟು ಇರ್ತದೋ ಇಲ್ವೋ ಗೊತ್ತಿಲ್ಲ ನನಗೆ. ಅವರಿಗೆ ಭಗವಂತ ಅವ್ರ ಕೈಯಿಂದ 64 ವರ್ಷ ಹನುಮಂತ ದೇವ್ರ ಸೇವೆ ಮಾಡಿಸ್ಕೊಂಡವ್ರು. ಅಂದ್ರೆ ಅವರು ಸಾಮಾನ್ಯರಲ್ಲ, ದೈವಾಂಶ ಸಂಭೂತರು ಅಂತ. ಅವರ ದೈವಾಂಶ ಸಂಭೂತರು, ಅದಕ್ಕೆ ಅಂತ ಸೇವೆ ಆಗಿರ್ಲಿಕ್ಕೆ ಸಾಧ್ಯ. ಅಂಥವ್ರಿಗೆ ಒಂದು ದಿನದ ಬಿಡುವು ಮಾಡಿಕೊಂಡು ಒಂದು ಕಾರ್ಯಕ್ರಮ ಮಾಡ್ಬೇಕಂತ ಎಲ್ಲ ಸೇರಿದ್ರು. ಹಂಗೂ ಬಹಳ ಜನ ಬಂದಿಲ್ಲ, ಎಲ್ಲ ಧಾರಾವಾಹಿ ನೋಡ್ಕೊಂಡು ಕುಂತ್ಕೊಂಡ್ಬಿಟ್ಟವ್ರು ಟಿವಿ. ಪ್ರೀತಿಯಿಂದ ನಮ್ಮನ್ನು ಸಲ್ಲಿಸೋಣ. ಕಲಾವಿದರನ್ನ ಸ್ವಾಗತ ಮಾಡಲಿಕ್ಕೆ ಗ್ರಾಮದ ಹಿರಿಯರು ವೇದಿಕೆಗೆ ಬರ್ತಾ ಇದ್ದಾರೆ. ತಾವೆಲ್ಲ ಹೀಗೆ ಕುಳಿತುಕೋಬೇಕಲ್ಲ, ಹಿಂಗೆ ಕುತ್ಕೊಂಡ್ಬಿಟ್ರೆ ಆಗಲ್ಲ. ಆನಂದವಾಗಿ ಚಪ್ಪಾಳೆ ತಟ್ಟಬೇಕು, ಸಂತೋಷವಾಗಿರ್ಬೇಕು. ಯಾಕೆ ಅಂದ್ರೆ ಒಬ್ಬ ಗುರುಗಳನ್ನ ನೆನೀತಾ ಇದ್ದೀರಿ ನೀವೆಲ್ಲ. ಅವರ ಆಶೀರ್ವಾದ ಬೇಕು ಅಂದ್ರೆ ಆನಂದವಾಗಿ ದೇವ್ರ ಸ್ಮರಣೆ ಮಾಡ್ತಾ, ನಮ್ಮ ಜೊತೆ ನೀವು ಆಡ್ತಾ, ಅವರನ್ನ ವೈಕುಂಠದಲ್ಲಿದ್ದಾರೆ ಅವರು, ನಮ್ಮನ್ನ ಅಲ್ಲಿಂದ ಅವ್ರು ಇಲ್ಲಿ ನೋಡ್ಬೇಕಂದ್ರೆ ನಮ್ಮ ಮುಖದಲ್ಲಿ ನಗು ಕಾಣ್ಬೇಕು, ಆನಂದ ಕಾಣ್ಬೇಕು. ಸರ್ ಬನ್ನಿ,
ಪೂಜ್ಯ ಹಲೋ ಪೂಜ್ಯ ಸತ್ಯನಾರಾಯಣ ಶಾಸ್ತ್ರಿಯವರ ಶ್ರದ್ಧಾಂಜಲಿ
ಈ ಕಡೆ ಬನ್ನಿ, ಹಿಂಗೆ ಬನ್ನಿ, ಸ್ವಲ್ಪ ಮೊಬೈಲ್ ಕವರ್ ಆಗಲಿ. ಹಾಂ, ಮಾತಾಡಿ ಮಾತಾಡಿ ಮಾತಾಡಿ. ಹತ್ರ ಮೈಕ್ ಹತ್ರ ಇಟ್ಕೊಳ್ಳಿ ಸರ್.
ಶ್ರದ್ಧಾಂಜಲಿ ಕಾರ್ಯಕ್ರಮದ ಪರವಾಗಿ
ಬಾಯ್ ಹತ್ರ, ಬಾಯ್ ಹತ್ರ, ಮೈಕ್ ಬಾಯ್ ಬಾಯ್ ಹತ್ರ. ಹಾಂ ಹಾಂ
ಶ್ರದ್ಧಾಂಜಲಿ ಪರವಾಗಿ ನೆರವೇರಿಸಿರುವಂತಹ ಈ ಒಂದು ಕಾರ್ಯಕ್ರಮದ.
ಮಳವಳ್ಳಿ.
ಹರಿಕತೆ ನಿಶಬ್ದವಾಗಿ ಕುಳಿತುಕೊಂಡು ಆಲಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ.
ಎಲೆಕ್ಟ್ರಿಷಿಯನ್. ನಿಮ್ಮ ಲೈವ್ ಪ್ರತಿ ದಿನ ಪ್ರೋಗ್ರಾಮ್ ನೋಡ್ತಾನೆ ಇರ್ತೀವಿ. ಇವಾಗಲೂ ಲೈವಲ್ಲೇ.
ಧನ್ಯೋಸ್ಮಿ. ನಾನು ನಮ್ಮ ಗ್ರಾಮ ಇಲ್ಲಿಗೆ 220 ಕಿಲೋಮೀಟ್ರ್, 220 ಕಿಲೋಮೀಟ್ರಿಂದ ನಾವಿಲ್ಲಿಗೆ ಬಂದಿದ್ದೀವಿ ಅನ್ನೋದಕ್ಕೆ ಕಾರಣ ಸತ್ಯನಾರಾಯಣ ಶಾಸ್ತ್ರಿ ಎನ್ನುವಂಥ ಪ್ರಾತಸ್ಮರಣೀಯರು, ಪೂಜ್ಯರು. ಸುಮ್ಮನೆ ಸುಮ್ಮನೆ ಬರ್ಲಿಕ್ಕೆ ಆಗೋದಿಲ್ಲ ಅಲ್ಲಿಗೆ. ಒಂದಷ್ಟು ಋಣಗಳು ಅಂತ ಕರೀತೇವೆ ಅದನ್ನು. ಒಬ್ಬರ ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೆ, ಅವರ ಮುಖದರ್ಶನ ಮಾಡಬೇಕಾದ್ರೆ, ಅವರ ಶ್ರದ್ಧಾಂಜಲಿಗೆ ಬರಬೇಕಾದ್ರೂ ಪುಣ್ಯ ಮಾಡಿರ್ಬೇಕ್ರಿ ನಾವೆಲ್ಲ. ನೋಡಿ, ಇಷ್ಟು ಜನ ಇಲ್ಲಿದ್ದೇವಾ, ಎಷ್ಟು ಜನ ಲ್ಯಾಬ್ ಹತ್ರ ಬ್ಲಡ್ ಟೆಸ್ಟ್ ಮಾಡಿಸ್ತವ್ರು, ಎಷ್ಟು ಜನ ಹಾಸ್ಪಿಟಲ್ ಅಡ್ಮಿಟ್ ಆಗೋರು, ಎಷ್ಟು ಜನ ಬಾರ್ ಮುಂಚೆ ಕುಡಿದು ಬಿದೋಗ್ಬಿಟ್ಟವರು, ಯಾರು ಗೊತ್ತು. ನಾವಿಲ್ಲಿದ್ದೀವಿ ನೋಡ್ರಿ. ಇದು ಎಷ್ಟು ಜನ್ಮದ ಪುಣ್ಯ ಇರಬೇಕಿದು. ನಾನು ಅಲ್ಲಿಂದ ಬಂದೆ ನೋಡಿ, ನಮ್ಮ ಬನ್ನಿ ಸರ್ ಆಲೂರೈನವರು ಅಂತೇಳಿ ನಮ್ಮ ಡಿಗ್ರಿ ಕಾಲೇಜು ಗ್ರಂಥಪಾಲಕರು, ನಮ್ಮ ಭಾಗದವರು, ನನ್ನ ಪ್ರೀತಿ ಅಣ್ಣನ ಸಮಾನ. ಅವ್ರು ಕಾಯ್ತಾ ಇದ್ರು ಬಸ್ ಸ್ಟ್ಯಾಂಡ್, ನಮ್ಮ ಗುಂಡಾರ್ಲಹಳ್ಳಿ ನಮ್ಮ ಹತ್ರ 13 ವರ್ಷದಿಂದ ನಿಮ್ಮ ಕಾಲೇಜಲ್ಲಿ ಕೆಲಸ ಮಾಡ್ತಾವೆ. ಪಾವಗಡ ಡಿಗ್ರಿ ಕಾಲೇಜಲ್ಲಿ ನಮ್ಮ ಆಲೂರೈನವರು, ನಮ್ಮ KM ದೊಡ್ಡಿ ಅಲ್ಲಿಯ ಆಲೂರೈನವರು ನಮ್ಮ ಸಾರ್ ಅವ್ರ ಜೊತೆಲೂ ಕೂಡ ಬಂದಿದ್ದಾರೆ. ಇಬ್ಬರು ಕೂಡ ಬಹಳ ಆತ್ಮೀಯತೆಯಿಂದ ಸ್ವಾಗತ ಮಾಡಿದರು. ನಿಮ್ಮೆಲ್ಲರಿಗಿಂತ ಮೊದಲನೇದಾಗಿ ಸಾರ್ ಅವ್ರಿಗೊಂದು ಚಪ್ಪಾಳೆ ಕೊಡಿ. ನಮ್ಮ ಆಲೂರೈನವರು 13 ವರ್ಷದಿಂದ ಪಾವಗಡ ಡಿಗ್ರಿ ಕಾಲೇಜಲ್ಲಿ ಗ್ರಂಥಪಾಲಕರು, ನಿಮ್ಮ ಹುಡುಗರಿಗೆಲ್ಲ ಗೊತ್ತಿರ್ತದೆ, ಗ್ರಂಥಪಾಲಕರ ಕೆಲಸ ಮಾಡ್ತಿದ್ದಾರೆ. ಅವರು ಕೂಡ ಬಂದಿದ್ದಾರೆ. ಎಲ್ಲರೂ ಕಲಿತು ಅವರಿಗೆ ಭಕ್ತಿಯಿಂದ ಮುಕ್ತಿಯೆಡೆಗೆ ಕಳಿಸ್ಕೊಡೋಣ. ಸತ್ಯನಾರಾಯಣ ಶಾಸ್ತ್ರಿ ಅವರನ್ನ ಒಂದು ಗೀತೆಯ ಮೂಲಕ ನೆನಪು ಮಾಡಿಕೊಳ್ಳೋಣ. ಅರ್ಚಕರಾಗಿ, ಪುರೋಹಿತ ಅಂದ್ರೆ ಪುರಕ್ಕೆ ಹಿತ ಬಯಸೋರು ಅಂತ. ಕೋಪದ ಹಿಂದೆ ಪ್ರೀತಿ ಇತ್ತು, ಅವರ ಪೂಜೆ ಹಿಂದೆ ತಪಸ್ಸಿತ್ತು. ಅದಕ್ಕೆ ನೀವೆಲ್ಲ ಚೆನ್ನಾಗಿದ್ದೀರಿ, ಮುಂದೆನೂ ಚೆನ್ನಾಗಿರ್ತೀರಿ. ಅವರ ಕುಟುಂಬಕ್ಕೆ ಒಂದು ಕಾಣಿಕೆ ಕೊಡೋ ಮೂಲಕ ಗುರು ದಕ್ಷಿಣ ಅಂತಾರೆ ಅದನ್ನ. 51,000 ರೂಪಾಯಿಗಳನ್ನ ಕಾಣಿಕೆಯನ್ನು ನೀವೆಲ್ಲ ಸೇರಿ ಆ ಗುರುಪತ್ನಿ ಕೊಟ್ಟಿದ್ದೀರಿ. ಅವರ ಆಶೀರ್ವಾದ ಸಿಕ್ಕಿದೆ ನಿಮಗೆ. ಈಗ ಅನ್ಕೋತಾರೆ, ಎಲ್ಲೋ ನಿಂತು ಸತ್ಯನಾರಾಯಣ ಶಾಸ್ತ್ರಿಗಳು ನನ್ನ ಪೂರ್ವಜನ್ಮದ ಪುಣ್ಯ ನಾನು ಗುಂಡಾರ್ಲಹಳ್ಳಿಗೆ ಬಂದಿದ್ದು ಅಂತ ಅವ್ರು ಅನ್ಕಂತಾರೆ ಈಗ. ಆದ್ರಿಂದ ಅವರಿಗೆ ನಮನ ಸಲ್ಲಿಸೋಣ. ಗುಂಡಾರ್ಲಹಳ್ಳಿಯ ಮುತ್ತಿನ ಕಲಸ ಹನುಮಂತನ ಸೇವಕರು ಸತ್ಯನಾರಾಯಣ ಶಾಸ್ತ್ರಿಗಳು, ಹೇಗೆ ಮರೆಯಲಿ ಗುರುಗಳೇ ನಿಮ್ಮ, ಹೇಗೆ ಮರೆಯಲಿ ಸತ್ಯನಾರಾಯಣ ಶಾಸ್ತ್ರಿಗಳೇ ನಿಮ್ಮ.
64 ವರುಷ ಹನುಮ ಸೇವೆ ಮಾಡಿದ ಪ್ರೀತಿಯ ಗುರುಗಳು ನೀವು. ಗುಂಡಾರ್ಲಹಳ್ಳಿಯ ಜನರ ಮನವ ಗೆದ್ದ ಪೂಜ್ಯರು ನೀವೇ ತಾನೇ. ಸತ್ಯನಾರಾಯಣ ಶಾಸ್ತ್ರಿಗಳೇ, ಮರೆಯಾಲಿ ಹೆಂಗೆ ನಿಮ್ಮ, ನಾವು ಮರೆಯಾಲಿ ಹೆಂಗೆ ನಿಮ್ಮ. 64 ವರುಷ ಹನುಮ ಸೇವೆ ಮಾಡಿದ ಗುರುಗಳು ನೀವೇ ತಾನೇ. ಆಂಧ್ರ ಪ್ರದೇಶದ ಕುಂದುರ್ಪಿಯಲ್ಲಿ ಕೃಷ್ಣಶಾಸ್ತ್ರಿ ಸತ್ಯಮ್ಮನ ಹೊಟ್ಟೆಯಲ್ಲಿ, ಆಂಧ್ರ ಪ್ರದೇಶದ ಕುಂದುರ್ಪಿಯಲ್ಲಿ ಕೃಷ್ಣಶಾಸ್ತ್ರಿ ಸತ್ಯಮ್ಮನ ಹೊಟ್ಟೆಯಲ್ಲಿ ಹುಟ್ಟಿದ ಮುತ್ತು ನೀವು ಸತ್ಯನಾರಾಯಣ ಶಾಸ್ತ್ರಿಗಳೇ. ಜನಿಸಿದ ಮುತ್ತು ನೀವು ಸತ್ಯನಾರಾಯಣ ಶಾಸ್ತ್ರಿಗಳೇ. ಗುಂಡಾರ್ಲಹಳ್ಳಿಯ ಮುತ್ತಿನ ಕಲಸ ನೀವಾಗಿದ್ದೀರಲ್ಲಪ್ಪ, ನೀವಾಗಿದ್ದೀರಲ್ಲಪ್ಪ. ಗುಂಡಾರ್ಲಹಳ್ಳಿಯ ಬೀದಿಯ ಒಳಗೆ ಬರುತ್ತಿದ್ದರೆ ಗುರುಗಳೇ ನೀವು ಚಿನ್ನದ ತೇರಿನಂಗೆ. ಬಾಯಲ್ಲಿ ಕೋಪದ ಮಾತಿದ್ದರು ಎದೆ ತುಂಬ ಪ್ರೀತಿಯ ತೋರಿದವರು ನೀವು. ಹನುಮನೆಂದರೆ ಏನು ಪ್ರೀತಿ, ಹನುಮನೆಂದರೆ ಎಂತ ಕರೆ. 64 ವರುಷ ಹನುಮ ಸೇವೆ ಮಾಡಿದ ಧೀಮಂತರು ನನ್ನ ಗುರುಗಳು, ಸತ್ಯನಾರಾಯಣ ಶಾಸ್ತ್ರಿಗಳು. ಎಲ್ಲೆಲ್ಲೋ ನಿಮ್ಮ ಗುಣಗಾನ ನೋಡಿರಿ ಗುರುಗಳೇ ಎಂದು, ನೋಡಿರಿ ಗುರುಗಳೇ ಎಂದು. ಶ್ರೀ ಗುರುವಿಗೆ ನಮನ, ಸತ್ಯನಾರಾಯಣ ಶಾಸ್ತ್ರಿಗಳಿಗೆ ನಮನ.